ನಮಸ್ಕಾರ ಸ್ನೇಹಿತರೆ, ನಾ ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಂತ ನಾನು ಭಾವಿಸ್ತಾ ಇದ್ದೇನೆ. ಇವತ್ತು ಒಂದು ಖುಷಿ ವಿಷಯ ಏನಪ್ಪ ನಿಮ್ಮ ಎದುರು ಹಂಚ್ಕೊಳ್ಬೇಕನ್ನೋದೊಂದು ಉದ್ದೇಶದಿಂದ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಏನು ಖುಷಿ ವಿಷಯ ಏನಪ್ಪ ಅಂತಂದರೆ, ಇವತ್ತು ನಾನು ನಿಜವಾಗ್ಲೂ ಈ ರೀತಿ ಒಂದು ವಸ್ತು ಪರ್ಚೇಸ್ ಮಾಡ್ತೀನಿ ಅಂತ ಅಂದ್ಕೊಂಡಿರಲಿಲ್ಲ. ಆದ್ರೂ ಕೂಡ ಇವತ್ತು ಅದು ಒಂದು ಏನು ಖುಷಿ ವಿಷಯಪ್ಪ ಅಂತಂದರೆ, ಬೆಳಗ್ಗೆ ಎದ್ದ ತಕ್ಷಣ ಯಾವ ರೀತಿ ಆ್ಯಸ್ it is ಕೆಲಸ ಮಾಡಬೇಕು, ಎಲ್ಲ ಥರ ಕೆಲಸವನ್ನು ಮುಗಿಸ್ಕೊಂಡು ನಾನು ಇವತ್ತು ನಮ್ಮದು ದೊಡ್ಡ ಹುಡುಗಗೊಂದು ಮೊಬೈಲ್ ಬೇಕಾಗಿತ್ತು. ಮೊಬೈಲ್ಗೋಸ್ಕರವಾಗಿ ನಾವು ಮೊಬೈಲ್ ತರೋದಕ್ಕಂತೆ ಬಜಾಜ್ ಆಫೀಸ್ಗೆ ಹೋಗಿ ಮೊಬೈಲ್ ತೊಗೊಂಡು ಬಂದಿದ್ದೇನೆ. ಆದರೂ ನನಗೂ ಇವತ್ತು ಖುಷಿಯಾಗಿದೆ. ಯಾಕಪ್ಪ ಅಂತಂದರೆ 28,000ದ ಮೊಬೈಲು ನನ್ನ ಜೀವನದಲ್ಲಿ ಒಂದಿನ ಭೀ ನಾನು ಖರೀದಿ ಮಾಡಿಲ್ಲ. ಆದರೆ ಇವತ್ತದು 28,000ದ ಮೊಬೈಲ್ ಖರೀದಿ ಮಾಡೀನಿ. ಯಾವ ರೀತಿ ಇದೆ ಆ ಮೊಬೈಲ್ ಅನ್ನೋದು ನಿಮ್ಮ ಹತ್ರನೂ ಕೂಡ ಹಂಚ್ಕೊಳ್ಬೇಕನ್ನೋದೊಂದು ಆಸೆ ಆಯಿತು. ಅದಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೋಡಿ, ಇದು ಬಜಾಜ್ ಆಫೀಸ್ಲಿಂದ ಕೊಟ್ಟಿರ್ತಕ್ಕಂಥ ಒಂದು ಕವರ್ ಇದು. ಈ ಕವರ್ನಾಗ ಯಾವ ರೀತಿ ಮೊಬೈಲ್ ಇದೆ ಅಂತ ನಾನು ತೋರಿಸ್ತೀನಿ. ಹಾಗೆ ಮೊಬೈಲ್ ಭೀ ಯಾವ್ದಿದೆ ಅಂತ ಭೀ ನಿಮಗೆ ನಾನು ತೋರಿಸ್ತೀನಿ. ನೋಡಿ, ಫಸ್ಟು ಯಾವಾಗ ಮೊಬೈಲಪ್ಪ ಅಂತಂದ್ರೆ ನಿಮಗೂ ಕೂಡ ಗೊತ್ತಾಗ್ಬೋದು, ವಿವೋ ಮೊಬೈಲ್ ಇದೆ. ಇದು ಎಷ್ಟಪ್ಪ ಅಂತಂದ್ರೆ 18, 16, 17 ಸಾವಿರದ ತೊಗೋಬೇಕಂತ ನಾವು ಹೋಗಿದ್ದ. ಅದರಲ್ಲಿ ಎಲ್ಲ ಮೊಬೈಲ್ಗಳು ನೋಡಿ, ಒಳ್ಳೆಯದು ಕ್ವಾಲಿಟಿ ಮೊಬೈಲೇ ತೊಗೋಬೇಕನ್ನೋದು. ನಾನಂತೂ ಇನ್ನು ಪೂರ್ತಿ ಅಮೌಂಟ್ ಪೇ ಮಾಡಿಲ್ಲ. ಲೋನ್ ಮುಖಾಂತರ ನಾ ಅಮೌಂಟ್ ಪೇ ಮಾಡಿ ಈ ಮೊಬೈಲ್ ತೊಗೊಂಡು ಬಂದಿದ್ದೀನಿ. ನಿಮಗೂ ಕೂಡ ಮೊಬೈಲು ನಿಮಗೆ ತೋರಿಸ್ಬೇಕನ್ನೋದೊಂದು ಆಸೆ ನನಗೂ ಆಗಿತ್ತು. ಅದಕ್ಕೋಸ್ಕರ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಈ ಮೊಬೈಲ ಕಾಣಿಸ್ತಾ ಇದೆಯಲ್ವಾ? ನೋಡಿ, ಆದ್ರೆ ಫಸ್ಟಿಗೆ EMI ಎಷ್ಟಪ್ಪ ಅಂತಂದ್ರೆ 28,000ದಿದೆ. ಇದರಲ್ಲಿ ನಾನು 4,000 ರೂಪಾಯಿದು ಅಮೌಂಟು ಪೇ ಮಾಡೀನಿ. ಮಂತ್ಲಿ ಮಂತ್ಲಿ ಅಂದ್ರೆ 6 ತಿಂಗಳು ಯಾವ ರೀತಿ ಕಂತು ಮಾಡಿದ್ದೇವಪ್ಪ ಅಂತಂದರೆ 3,820 ರೂಪಾಯಿ ಕಂತು ಮುಖಾಂತರ ತಂದಿದ್ದೇನೆ. ಆದರೆ ನಿಮಗೂ ಕೂಡ ಫೋನಿಂದ ಅವಶ್ಯಕತೆ ಇದ್ದರೂ ಬಜಾಜ್ ಆಫೀಸ್ಗೆ ಹೋಗಿ ಭೇಟಿಯಾಗಿ ನೀವು ಕೂಡ ಮೊಬೈಲು ಎಷ್ಟು ಬೇಕು ಅಷ್ಟು ಪರ್ಚೇಸ್ ಮಾಡ್ಬೋದು. ಅದು EMI ಮಾತ್ರ ಕರೆಕ್ಟ್ ಕಟ್ಟರೆ ಈ ಒಂದು ವಸ್ತು ಯಾವುದೇ ಅಲ್ಲಿ ಖರೀದಿ ಮಾಡ್ಲಿಕ್ಕೆ ಅವಕಾಶ ಆಗ್ತದೆ. ನನಗೆ ಇವತ್ತು ಭಾಳ ಖುಷಿಯಾದ ಕಾರಣಕ್ಕೆ ಇಷ್ಟೊಂದು ಮೊಬೈಲ್ನ ಎಂದೂ ಖರೀದಿ ಮಾಡಿರಲಿಲ್ಲ. ನನ್ನ ಮಗನಿಗೋಸ್ಕರ ಮಾಡೀನಿ. ಈ ಮೊಬೈಲ್ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ನಿಮ್ಮ ಹತ್ರ ನಾನು ಹಂಚ್ಕೊಂಡಿದ್ದಕ್ಕೆ ನನಗೂ ತುಂಬ ಖುಷಿ ಇದೆ. ಅದಕ್ಕೋಸ್ಕರ ಈ ವಿಡಿಯೋ ಇವತ್ತು ಮಾಡ್ತಾ ಇದ್ದೇನೆ. ಈ ವಿಡಿಯೋ ಬಗ್ಗೆ, ಈ ಫೋನಿನ ಬಗ್ಗೆ ಮಾಹಿತಿ ನಿಮಗೆ ಇಷ್ಟವಾದರೆ ನನ್ನ N.SBK YouTube ಚಾನಲ್ಗೆ ಸಹಕಾರ ಕೊಡಿ, ಪ್ರೋತ್ಸಾಹ ಕೊಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಾ ಯಾವ ರೀತಿ ವಿಡಿಯೋ ಮಾಡ್ತೇನೆ ಅಂತ ನೀವು ಕಮೆಂಟ್ ಮುಖಾಂತರ ತಿಳಿಸಿದರೆ ನನ್ನಲ್ಲಿರ್ತಕ್ಕಂಥ ತಪ್ಪುಗಳನ್ನು ನಾನು ತಿಳ್ಕೊಳ್ಬಹುದು. ಅದಕ್ಕೋಸ್ಕರ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿರ್ತೇನೆ. ಇಲ್ಲಿವರೆಗೆ ನನ್ನ ವಿಡಿಯೋ ಮಾಡಿದ್ದಕ್ಕೆ ನಿಮಗೆ ನಿಮ್ಮ ಸಹಕಾರ ನನಗೆ ಬಹಳ ಮುಖ್ಯವಾಗಿದೆ. ದಯವಿಟ್ಟು ಸಹಕರಿಸಿ ಅಂತ ಹೇಳಿ ಇದು ಒಂದು ಮಾಹಿತಿ ಇಲ್ಲಿಗೆ ಮುಗಿಸುತ್ತೇನೆ.